ಎಲ್ಲಮ್ಮನಾಗಿ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಕೊಟ್ಟಾರವ್ವ ಜಾಮದಗ್ನಿಗೆ.
ಹುಟ್ಟಿಯ ಬಂದೆ ಆದಿಶಕ್ತಿಯನಾಗಿ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಕೊಟ್ಟಾರವ್ವ ಜಾಮದಗ್ನಿಗೆ.
ಆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಎನ್ನ ತಂದಿ
ತಂದಿ ರೇಣುಕ ರಾಜ ಎನ್ನ ತಾಯಿ ಭೋಗಾವತಿ.
ಎನ್ನ ತಂದೆ ರೇಣುಕ ರಾಜ ಎನ್ನ ತಾಯಿ ಭಗವತೆ.
ಎನ್ನ ತಂದಿ ರೇಣುಕ ರಾಜ ಎನ್ನ ತಾಯಿ ಭೋಗಾವತಿ.
ಎನ್ನ ತಂದೆ ರೇಣುಕ ರಾಜ ಎನ್ನ ತಾಯಿ ಭಗವತೆ. ಅವರ
ಅವರ ಹೊಟ್ಟಿಲೆ ಹುಟ್ಟಿಯ ಬಂದ ಪತಿ ಸೇವೆ ಮಾಡುತ್ತ ನಡೆದ. ಅವರ ಹೊಟ್ಟಿಲೆ ಜನಸಿ ಬಂದ ಪತಿ ಸೇವೆ ಮಾಡುತ್ತ ನಡೆದ. ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ನಿನ್ನ ಮದವಿಯ ಮಾಡಿ
ಹುಟ್ಟಿಯ ಬಂದಿ
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಶರಪಿನ ಸಿಂಬಿಯ ಮಾಡಿ ಮರಳಿನ ಕ್ವಾಡ ಮಾಡೆ.
ಶರಪಿನ ಸಿಂಬಿಯ ಮಾಡಿ ಮಳಲಿನ ಕೊಡ ಮಾಡೆ.
ಶರಪಿನ ಸಿಂಬಿಯ ಮಾಡಿ ಮರಳಿನ ಕ್ವಾಡ ಮಾಡಿ.
ಶರಪಿನ ಸಿಂಬಿಯ ಮಾಡಿ ಮಳಲಿನ ಕೊಡ ಮಾಡೆ.
ನೀರ ತರುವ ನಾದಿಯಲ್ಲಿ ಹೋಗಳಲ್ಲ ದೇವಿಯಲ್ಲಿ. ನೀರ ತರುವ ನಾದಿಯಲ್ಲಿ ಹೋಗಳಲ್ಲ ದೇವಿಯಲ್ಲಿ.
ಹುಟ್ಟಿಯ ಬಂದೆ ಶಕ್ತಿಯನಾಗೆ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ನೀರ ತರುವ ನದಿಯಲ್ಲಿ ಜೋಡ ಮೇಣಾಡವಲ್ಲಿ,
ನೀರ ತರುವ ನದಿಯಲ್ಲಿ ಎರಡು ಮೀನ ಆಡ್ಯಾವಲ್ಲೇ.
ನೀರ ತರುವ ನದಿಯಲ್ಲಿ ಜೋಡ ಮೇಣಾಡವಲ್ಲಿ,
ನೀರ ತರುವ ನದಿಯಲ್ಲಿ ಎರಡು ಮೀನ ಆಡ್ಯಾವಲ್ಲಿ.
ದೃಷ್ಟಿ ಹೋಯ್ತು ಅದರ ಮೇಲೆ, ಕೊಡಬಿತ್ತು ಧರಣಿಯ ಮೇಲೆ. ದೃಷ್ಟಿ ಹೋಯ್ತು ಅದರ ಮೇಲೆ, ಕೊಡಬಿತ್ತು ಧರಣಿಯ ಮೇಲೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದವಿಯ ಮಾಡಿ ವಜಮಾದಗ್ನಿಗೆ.
ಹುಟ್ಟಿಯ ಬಂದಿ ಎಲ್ಲಮ್ಮನಾಗಿ, ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಆ ಹುಟ್ಟಿಯ ಬಂದೆ ಶಕ್ತಿಯನಾಗೆ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಕೊಡ ಬಿತ್ತು ಧರಣಿಯ ಮೇಲೆ, ತಪ ಮಾಪ ಮಾಡಾಳಲ್ಲೇ.
ಕೊಡ ಬಿತ್ತು ಧರಣಿಯ ಮ್ಯಾಲೆ ತಪ ಮಾಪ ಮಾಡ್ಯಾಳಲ್ಲೇ.
ಕೊಡ ಬಿತ್ತು ಧರಣಿಯ ಮೇಲೆ, ತಪ ಮಾಪ ಮಾಡಾಳಲ್ಲೇ.
ಕೊಡ ಬಿತ್ತು ಧರಣಿಯ ಮ್ಯಾಲೆ ತಪ ಮಾಪ ಮಾಡ್ಯಾಳಲ್ಲೇ.
ತಪ ಮಾಪ ಮಾಡಾಳಲ್ಲೇ, ಸಿಟ್ಟನಾದ ದೇವರಲ್ಲೇ, ಸಿಟ್ಟನಾದ ದೇವರಲ್ಲೇ, ಪತಿ ಹತ್ತಿರ ನಡೆದಾಳಲ್ಲೇ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಹುಟ್ಟಿಯ ಬಂದಿ ಎಲ್ಲಮ್ಮನಾಗಿ, ನಿನ್ನ ಮದವಿಯ
ಎನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಗೆ.
ಓಹೋ.
ಅಯ್ಯ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಭಗವಂತ?
ಹಲೋ
ಎನ್ನ ಪತಿದೇವರ ಪೂಜೆ ಹಾನ್ಯ ಮಾಡಿದೆವಂತಾಯ್ತು.
ಹಲೋ.
ಆಗಲಿ ನನಗೆ ಬಂದದ ಬರಲಿ, ಆ ಸದ್ಗುರುನ ದಯ ನನ್ನ ಮೇಲಿರಲಿ. ಹೋಗುವೆ ನನ್ನ ಪತಿದೇವರ ಕಡೆಗೆ ಹೋಗಿ,
ಓಹೋ, ನಾನು ಪೂಜೆಗೆ ಕುಳಿತ ಸಮಯದಲ್ಲಿ ದೀಪವೂ ಶಾಂತ ಆಗಿ ಹೋಯ್ತೆ. ಎಲ್ಲಿ ಏನಾಗಿರುವುದು ನೋಡು, ನಾವು ವಿಚಾರ ಮಾಡಿ ನೋಡೋಣ.
ಆಗಲಿ ನನ್ನ ಪತಿದೇವರ ಕಡೆಗೆ ಹೋಗಿ ಇದನ್ನು ಮಾತು ಕ್ಷಮದಿಂದ ಕೇಳುತ್ತೇನೆ. ನಮ್ಮ ನಮ್ಮ ಪತಿದೇವ ಇದನ್ನು ಮಾತು ಕ್ಷಮ ಮಾಡ್ರಿ ಪತಿ.
ಏನು ರೇಣುಕ,
ಅಯ್ಯ ಶಿವ ಶಿವ ಶಂಕರ ಪರಮಾತ್ಮ,
ನನ್ನ ಪೂಜೆಯನ್ನು ಸರ್ವನಾಶ ಮಾಡಿಬಿಟ್ಟರು ನಿನ್ನು ರೇಣುಕ. ಏನು ರೇಣುಕ,
ಏನ್ರಿ ಪತಿದೇವ?
ನನ್ನ ಪವಿತ್ರ ಪಾದವನ್ನು ಮುಟ್ಟಿ ಯಾವ ಪಾಪಕ್ಕೆ ಗುರಿಯಾಗಬೇಕಂತ ರೇಣುಕ?
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ಪತಿದೇವ,
ಏನು ರೇಣುಕ, ನನ್ನ ಆಶ್ರಮದಲ್ಲಿ ನಿನಗೆ ಸ್ವಲ್ಪ ಕೂಡ ಜಾಗವಿಲ್ಲ ರೇಣುಕ. ಎಲ್ಲಾದ್ರೂ ಹೊರಟು ಹೋಗು ರೇಣುಕ,
ತಾವು ಹೀಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ಎಲ್ಲಾದ್ರೂ ಹಾಳಾಗಿ ಹೋಗು ರೇಣುಕ.
ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಏನು ರೇಣುಕ,
ಏನ್ರಿ ಪತಿದೇವ,
ಮನೆಯಲ್ಲಿ ಹೆಣ್ಣು ಮಕ್ಕಳು ಹೇಗಿರಬೇಕು ರೇಣುಕ?
ಹೇಗಿರ್ಬೇಕ್ರಿ ಪತಿದೇವ?
ಮನೆಯಲ್ಲಿ ದಾಸಿಯಂತೆ ಇರಬೇಕು, ಕಾರ್ಯದಲ್ಲಿ ಮಂತ್ರಿಯಂತೆ ಇರಬೇಕು,
ಹೌದ್ರಿ ಪತಿದೇವ, ಹೌದ್ರಿ ಪತಿದೇವ,
ಗಂಡನನ್ನು ಊಟ ಮಾಡಿಸುವುದರಲ್ಲಿ ತಾಯಿ ಸಮಾನವಾಗಿರ್ಬೇಕು ರೇಣುಕ.
ಹೌದ್ರಿ ಪತಿದೇವ.
ಏನು ರೇಣುಕ, ಗಂಡನ ಪ್ರೇಮದಲ್ಲಿ ಗಂಡನಿಚ್ಛದಂತೆ ಇರಬೇಕು ರೇಣುಕ.
ಏನ್ರಿ ಪತಿದೇವ? ಹೌದ್ರಿ ಪತಿದೇವ.
ಏನು ರೇಣುಕ,
ಏನ್ರಿ ಪತಿದೇವ?
ಇಂಥ ಹೆಣ್ಣು ಮಕ್ಕಳಿಂದಲೇ ಊರ ಹಾಳು ದೇಗಿಲಾಗುವುದು ರೇಣುಕ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ,
ಏನು ರೇಣುಕ,
ಏನ್ರಿ ಪತಿದೇವ?
ಒಳ್ಳೆ ಹೆಣ್ಣು ಮಕ್ಕಳಿಂದಲೇ ಊರ ಕೈಲಾಸವಾಗುವುದು ರೇಣುಕ, ಕೈಲಾಸವಾಗುವುದು.
ಹೌದ್ರಿ ಪತಿದೇವ.
ಏನು ರೇಣುಕ,
ಏನ್ರಿ ಪತಿದೇವ?
ನಿನ್ನನ್ನು ಹೊಡೆಯಲು ಬಡಿಯಲು ಅಥವಾ ಕರ್ರಗಸಿನಿಂದ ಕರ್ರಗೆ ಸೀಳಿ ಹಾಕಲು ರೇಣುಕ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ಪತಿದೇವ?
ಏನು ರೇಣುಕ,
ತಾವು ಹೀಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ಎಲ್ಲಾದ್ರೂ ಹಾಳಾಗಿ ಹೋಗು ರೇಣುಕ.
ಏನ್ರಿ ಪತಿದೇವ?
ಏನು ರೇಣುಕ,
ನಿಮ್ಮ ಪಾದ ಸೇವೆ ಬಿಟ್ಟು ಹೋಗಂದ್ರೆ ನಾ ಎಲ್ಲಿಗೆ ಹೋಗಬೇಕು ಪತಿದೇವ?
ನಿನ್ನ ವಿಚ್ಚ ಬಂದ ಕಡೆ ಹೊರಟು ಹೋಗು ರೇಣುಕ. ನನ್ನನ್ನು ಏನು ಕೇಳ್ತಿ?
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಅಡವಿಯಲ್ಲಿ ಒಂದು ಗಿಡ ವೃಕ್ಷನಾಗಿ ಹುಟ್ಟುವುದೇ ಲೇಸು. ಅಡವಿಯಲ್ಲಿ ಒಂದು ಗಿಡ ವೃಕ್ಷನಾಗಿ ಹುಟ್ಟುವ ಲೇಸು, ಹೆಣ್ಣಾಗಿ ಹುಟ್ಟುವುದಕ್ಕಿಂತ.
ಹುಟ್ಟುವಕ್ಕಿಂತ
ಓಹೋ, ಇವಳನ್ನು ಹೀಗೆ ಬಿಟ್ಟರೆ ಎಲ್ಲಾದರೂ ಹೋಗಿ ಬದುಕೋಳು. ಆಗಲಿ, ಇವಳ ಮೈಯ ಕೈಯಲ್ಲಿ ಕೆಟ್ಟ ಮಹಾರೋಗ ಬಡಿಯಲಿ. ಓಹೋ, ಇವಳ ಮೈಯ ಕೈಯಲ್ಲಿ ಕೆಟ್ಟ ಮಹಾರೋಗ ಬಡಿಯಲಿ. ಜಯ ಶಂಕರ. ಬಂ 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 ಬಂ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ನನ್ನ ಮೈಯಲ್ಲಿ ಕೈಯಲ್ಲಿ ಕೆಟ್ಟ ಮಹಾರೋಗ ಹೊಡೆದಿರುವುದು ಎನಿಗೆ ಬಂದದ ಬರಲಿ. ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ಹೋಗುವೆ, ಇದೇ ಘೋರಾರಣ ತಿರುಗುತ್ತಾ ಹೋಗುತ್ತಾನೆ.
ಕಾಲಿಗೆ ಬಿದ್ದೆನೋ ಪರಮದಯಾಳು, ಕಾಲಿಗೆ ಬಿದ್ದನೋ ಪರಮದಯಾಳು, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ.
ಕಾಲಿಗೆ ಬಿದ್ದೇನೋ ಪರಮದಯಾಳು, ಕಾಲಿಗೆ ಬಿದ್ದೇನೋ ಪರಮದಯಾಳು, ತೇಲಿಸೋ ಮುಣಗಿಸೋ ಸ್ವಾಮಿ, ತೇಲಿಸೋ ಸ್ವಾಮಿ ಮುಣಗಿಸೋ.
ಕಾಲಿಗೆ ಬಿದ್ದೆನೋ ಪರಮದಯಾಳು, ಕಾಲಿಗೆ ಬಿದ್ದೆನೋ ಪರಮದಯಾಳು, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ.
ಕಾಲಿಗೆ ಬಿದ್ದೇನೋ ಪರಮದಯಾಳು, ಕಾಲಿಗೆ ಬಿದ್ದೇನೋ ಪರಮದಯಾಳು, ತೇಲಿಸೋ ಇಲ್ಲ ಮುಣಗಿಸೋ, ತೇಲಿಸೋ ಇಲ್ಲ ಮುಣಗಿಸೋ.
ಏನು ರೇಣುಕೋ, ಹಾಳಾಗಿ ಹೋಗು ರೇಣುಕೋ.
ಸತಿಸುತ ಧನ ಧಾನ್ಯ ಎಂತೆಂಬು ಮೋಹದಿ,
ಸತಿಸುತ ಧನ ಧಾನ್ಯ ಎಂತೆಂಬ ಮೋಹದೆ,
ಸತಿಸುತ ಧನ ಧಾನ್ಯ ಎಂತೆಂಬು ಮೋಹದಿ,
ಸತಿಸುತ ಧನ ಧಾನ್ಯ ಎಂತೆಂಬ ಮೋಹದೆ,
ಹಿತದಿಂದ ಘನ ರೋಗ ದಂಡನೆಯ ಮಾಡಿ,
ಹಿತದಿಂದ ಧನ ರೋಗ ಗಂಡನೆ ಮಾಡೆ,
ಹಿತದಿಂದ ಘನ ಘೋರ ದಂಡನೆಯ ಮಾಡಿ,
ಏನು ರೇಣುಕೋ, ಹಾಳಾಗಿ ಹೊರಟು ಹೋಗು ರೇಣುಕೋ.
ಹಿತದಿಂದ ಧನ ರೋಗ ಗಂಡನೆ ಮಾಡೆ,
ಗತಿ ಕೊಡುವವ ನೀನೇ ಮತಿಯನ್ನು ಪಾಲಿಸ,
ಗತಿತವ ಲವನಿಗೆ ಪತಿಯನ್ನ ಪಾಲಿಸೋ.
ಮತಿ ಕೊಡುವವ ನೀನೇ ಮತಿಯನ್ನು ಪಾಲಿಸೋ.
ಮತಿ ಕೊಡುವವನಿಗೆ ಪತಿಯನ್ನ ಪಾಲಿಸೋ.
ಪತಿ ನಿನ್ನ ಸ್ಮರಣೆಯ ಮಾಡುವೆ ನಾನು, ಪತಿ ನಿನ್ನ ಸ್ಮರಣೆಯ ಮಾಡುವೆ ನಾನು. ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ.
ಕಾಲಿಗೆ ಬಿದ್ದೇನೋ ಪರಮದಯಾಳೋ, ಕಾಲಿಗೆ ಬಿದ್ದೇನೋ ಪರಮದಯಾಳೋ, ತೇಲಿಸೋ ಇಲ್ಲ ಮುಣಗಿಸೋ ಸ್ವಾಮಿ, ತೇಲಿಸೋ ಇಲ್ಲ ಮುಣಗಿಸೋ ಸ್ವಾಮಿ.
ಸತಿಸುತ ಧನ ಧಾನ್ಯ ಎಂತೆಂಬು ಮೋಹದಿ,
ಸತಿಸುತ ಧನ ಧಾನ್ಯ ಎಂತೆಂಬ ಮೋಹಾದಿ,
ಸತಿಸುತ ಧನ ಧಾನ್ಯ ಎಂತೆಂಬು ಮೋಹದಿ.
ಸತಿಸುತ ಧನ ಧಾನ್ಯ ಎಂತೆಂಬ ಮೋಹಾದಿ,
ಹಿತದಿಂದ ಘನ ರೋಗ ದಂಡನೆಯ ಮಾಡಿ,
ಹಿತದಿಂದ ಧನ ರೋಗ ಎಂತೆಂಬ ಮೋಹಾದಿ,
ಹಿತದಿಂದ ಘನಘೋರ ದಂಡನೆಯ ಮಾಡಿ.
ಹಿತದಿಂದ ಘನ ರೋಗ ಎಂದರ ಮಾಡೇ.
ಮತಿ ಕೊಡುವವ ನೀನೇ ಮತಿಯನ್ನು ಪಾಲಿಸೋ,
ಮತಿ ಕೋಡ ಎಲ್ಲರಿಗೆ ಪತಿಯನ್ನ ಪಾಲಿಸೋ,
ಗತಿ ಕೊಡುವವ ನೀನೇ ಮತಿಯನ್ನು ಪಾಲಿಸೋ.
ಮತಿ ಕೂಡ ಅವನಿಗೆ ಪತಿಯನ್ನ ಪಾಲಿಸೋ.
ಪತಿ ನಿನ್ನ ಸ್ಮರಣೆಯ ಮಾಡುವೆ ನಾನು, ಪತಿ ನಿನ್ನ ಸ್ಮರಣೆಯ ಮಾಡುವೆ ನಾನು. ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ, ತೇಲಿಸೋ ಇಲ್ಲ ಮುಳಗಿಸೋ ಸ್ವಾಮಿ.
ಎಲ್ಲ ಅಯ್ಯ ಶಿವ ಶಿವ ಶಂಕರ ಪರಮಾತ್ಮ, ಏನಿಗೆ ಬಂದದು ಬರಲಿ, ಆ ಸದ್ಗುರುನ ದಯ ನನ್ನ ಮೇಲಿರಲಿ. ಹೋಗುವೆ, ಇದೇ ಘೋರಾರಣ ತಿರುಗುತ್ತಾ ಹೋಗುತ್ತೇನೆ.
ಮಾರೋಗ ಮೈಯಲ್ಲಿ ಒಡಿತು, ಅಡವಿ ಅರಣ ತಿರುಗುದು ಬಂತು.
ಮಹಾರೋಗ ಮೈಯಲ್ಲಿ ಒಡಿತೋ ಅಡವಿ ಅರಣ ತಿರುಗದು ಬಂತು.
ಮಾರೋಗ ಮೈಯಲ್ಲಿ ಒಡಿತು, ಅಡವಿ ಅರಣ ತಿರುಗುದು ಬಂತು.
ಮಹಾರೋಗ ಮೈಯಲ್ಲಿ ಒಡಿತೋ ಅಡವಿ ಅರಣ ತಿರುಗದು ಬಂತು, ಅಡವಿ ಅರಣ ತಿರುಗದು ಬಂತು.
ಅಡವಿ ಅರಣ ತಿರುಗುದು ಬಂತು, ಅಕ್ಕಯ್ಯ ಜೋಗನ ಹತ್ತಿರ ಬಂದು.
ಅಕ್ಕಯ್ಯ ಜೋಗನ ಹತ್ತು ಸೊಗಸ
ಅಡವಿ ಅರಣ ತಿರುಗುದು ಬಂತು, ಆಕೆಯ ಜಗನ ಹತ್ತಿರ ಬಂದು
ಸೊಗಸ ಹುಟ್ಟಿಯ ಬಂದ ಎಲ್ಲಮ್ಮನಾಗಿ ಮದುವೆಯ ಮಾಡಿ ಕೊಟ್ಟಾರವ್ವ ಜಮಾದಗ್ನಿಯೇ. ಹೋಗಪ್ಪ ಕಡೆ. ಏನು ತಮ್ಮ ಇದು? ಸರಿ ಇಲ್ಲ ನೀವು ಸುಮ್ಮನೆ ನೀವು.
ಏನು ಅಣ್ಣ ವೇಗಿನಾಥ?
ಏನು ತಮ್ಮ ಜೋಗಿನಾಥ?
ಇಲ್ಲ ಬಕ ಹೆಣ್ಣು ಮಗಳು ದುಃಖಿಸುತ್ತಾ ಬಂದಿರುವಳು. ಯಾರ ಮತ್ತು ವಿಚಾರ ನಡೆಯುವಂತ ನಾವು ಅಣ್ಣ.
ಆಗಲಿ ನಡೆತಮ್ಮ ಜೋಗಿನಾಥ.
ಈ ನಡೆ ದಾರಿ ಕೂತವ್ರು ಯಾರ ಮಾತಾಯಿ?
ನಾನು ಆದಿಶಕ್ತಿ ರೇಣುಕಾದನ್ರಿ ತಂದೆವರೇ.
ಆದಿಶಕ್ತಿ ರೇಣುಕಾದ್ರೆ ಒಳ್ಳೇದಾಯ್ತು, ಇಲ್ಲೇ ಕೂತಿದ ಮಾತಾಯಿ.
ಏನ್ರಿ ತಂದೆವರೇ, ನನ್ನ ಪತಿದೇವರ ಪೂಜೆಗೆ ಹೂವ ಪತ್ರಿಸಿ ತಾಳ ನೀರ ತರುವ ಸಮಯದಲ್ಲಿ ಆ ಚಿತ್ರ ಗಂಧರ್ವ ರಾಜನು ತನ್ನ ಪತ್ನಿ ಕಿಡ ಜಲಕ್ರೀಡೆ ಆಡುವ ಸಮಯದಲ್ಲಿ ಮನಸ್ಸೊತ್ತು ಕ್ಷಣ ನಿಂತಕೊಂಡಾಗ ಶರಪಿನ ಸಿಂಬಿ ಹರದ ಹೋಯ್ತು, ಮಳಲಿನ ಕೊಡ ಒಡೆದ ಹೋಯ್ತು.
ಏನಾಯ್ತಮ್ಮ?
ಪುನಃ ಆದಿಶೇಷ ನನ್ನ ಕೈಯಲ್ಲಿ ಸಿಗಲಿಲ್ಲ, ಮಳಲಿನ ಕೊಡವನು ತಯಾರವಾಗಲಿಲ್ಲ. ಎನ್ನ ಪತಿದೇವರ ಕಡೆಗೆ ಬಂದು ಎಷ್ಟೊಂದು ಕ್ಷಮದಿಂದ ಕೇಳಿದ್ರೆ ಅವರಲ್ಲಿ ಅಂತಃಕರಣ ಹುಟ್ಟಲಿಲ್ಲ. ಏನು ರೇಣುಕಾ, ನಿನ್ನನ್ನು ಏನು ಮಾಡಲಿ? ಹೊಡೆಯಲು ಕಡಿಯಲು, ಕರಗಸದಿಂದ ಕರ್ರನ ಸೀಳಲು, ನಿನ್ನ ಮೈಯಲ್ಲಿ ಕೈಯಲ್ಲಿ ಕೆಟ್ಟ ಮೊಹರಗೋಡಲಂತ ಶಾಪ ಕೊಟ್ಟಿದ್ದರು ತಂದೆವರೇ.
ಏನಮ್ಮ
ಅದರ ಸಲುವಾಗಿ ನಿಮ್ಮ ಕಡೆಗೆ ಬಂದ್ರಿ ತಂದೆವರೇ.
ಏನಮ್ಮ?
ಏನಮ್ಮ ಮಗಳೇ?
ಏನ್ರಿ ತಂದೆವರೇ?
ಮೇಲೆ ಮಳೆ ಸುರಿತಿರುವುದಮ್ಮ, ಬೇಗನೆ ಒಳಗೆ ಬಾರಮ್ಮ.
ಬೇಗನೆ
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನ್ರಿ ತಂದೆವರೇ,
ಏನಮ್ಮ?
ಮಗಳೇ,
ನನ್ನ ಮೈಯಲ್ಲಿ ಕೈಯಲ್ಲಿ ಕೆಟ್ಟ ಕೇವ ರಕ್ತ ಸೋರ್ತಿರುವುದು. ಇದನ್ನ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ ಹೇಗೆ ಬರಲಿ ತಂದೆವರೇ?
ಏನಮ್ಮ ಮಗಳೇ?
ಮಗಳೇ,
ಏನ್ರಿ ತಂದೆವರೇ?
ಅಂತ ಕೇವಲ ರಕ್ತಕ್ಕೆ ಏಸು ಮಕ್ಕಳು ನಾವಿಲ್ಲಮ್ಮ.
ಇವನ ಹತ್ರಕ್ಕೆ ನಾವಲ್ಲ,
ಹೌದ್ರಿ ತಂದೆವರೇ.
ಏನಮ್ಮ ಮಗಳೇ?
ಏನ್ರಿ ತಂದೆವರೇ?
ನಿನ್ನ ಮೈಯಲ್ಲೇ ಇರುವ ರೋಗವನ್ನು ನಿವಾರಣೆ ಮಾಡಿಕೊಳ್ಳುತ್ತೀಯಮ್ಮ, ಬೇಗನೆ ಒಳಗೆ ಬಾರಮ್ಮ.
ಬೇಗನೆ ಒಳಗಬಾರ ಮಾಮಗಳೇ.
ಆಗಲಿ ತಂದೆವರೇ.
ಏನು ತಮ್ಮ ಜೋಗಿನಾಥ?
ಏನು ಅಣ್ಣ ವೇಗಿನಾಥ?
ಅಲ್ಲಿ ಕಣ್ಣಿಗೆ ಕಾಣುತ್ತಿರುವ ಎಣ್ಣೆ ಗುಂಡಕ್ಕಾದರೂ ಹೋಗಿ ಪವಿತ್ರವಾದ ಶೀತಾಳ ನೀರವನ್ನು ತಂದು ಆ ತಾಯಿ ರೋಗ ನಿವಾರಣೆ ಮಾಡು ನಡೀತಮ್ಮ.
ಹೋಗಿ ಆಗಲಿ ಅಣ್ಣ, ನಡೆಯುವಂತವನಾಗು.
ಏನು ಅಣ್ಣ ವೇಗಿನಾಥ?
ತಮ್ಮ ಜೋಗಿನಾಥ,
ಆ ಎಣ್ಣೆಗುಂಡಕ್ಕೆ ಹೋಗಿ ಪವಿತ್ರವಾದ ಶೀತಾಳೀರ ತಂದಂತೆ ಹೋಯಿತು. ಆ ತಾಯಿ ರೋಗವನ್ನು ನಿವಾರಣೆ ಮಾಡಿ ನಡೆಯುವಂತ ನಾವಣ್ಣ.
ಏನು ತಮ್ಮ ಜೋಗಿನಾಥ?
ಏನು ಅಣ್ಣ?
ಪವಿತ್ರವಾದ ಶೀತಾಳ ನೀರ ಮತ್ತು ಬೆವು ಭಂಡಾರವನ್ನ ತಂದು ಆ ತಾಯಿ ಮೇಲೆ ಹೊಡೆದು ರೋಗವನ್ನು ಉದ್ಧಾರ ಮಾಡು ನಡೆತಮ್ಮ.
ನಡೆಯುವಂತ ನಾವಣ್ಣ. ಅಕ್ಕಲಿಗೆ
ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಅಕ್ಕಲಿಗೆ ಜೋಗಬ ಉಧ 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 ಉಧ.
ಹೋ ಹೋ, ಧನ್ಯನಾದ ತಂದೆ, ಧನ್ಯನಾದೆನು. ನಿಮ್ಮ ಮಹಿಮೆ ಆಘಾತವಾದದ್ದು. ಈ ಅಕ್ಕಯ್ಯ ಜೋಗ ಅಂತ ಹೆಸರು ಈ ನಾಡ ನಾಡಲ್ಲ ಹಬ್ಬಲಿ. ನಾನೆಲ್ಲ ಹೋಗಿ ಬರ್ತೇನೆ ತಂದೆಯವರೇ, ಹೋಗಿ ಬರ್ತೇನೆ.
ಏನಮ್ಮ ಮಗಳೇ?
ಏನ್ರಿ ತಂದೆಯವರೇ?
ನಿನ್ನ ರೋಗ ಉದ್ಧಾರ ಆಗ್ಯದ ಅಂತೇಳಿ ನೀನೇನು ಸಂತೋಷದಿಂದ ಹೋಗಬೇಡಮ್ಮ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ನಿನ್ನ ರೋಗ ಉದ್ಧಾರ ಆದರೂ ಕೂಡ ನಿನ್ನ ಪಾಪ ಪರಿಹಾರ ಆಗಿಲ್ಲ ಮಗಳೇ, ಪಾಪ ಪರಿಹಾರ ಆಗಿಲ್ಲ.
ಏನ್ರಿ ತಂದೆವರೇ?
ಏನಮ್ಮ?
ಪಾಪ ಪರಿಹಾರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ ತಂದೆವರೇ?
ಏನಮ್ಮ ಮಗಳೇ?
ಏನ್ರಿ ತಂದೆವರೇ?
ಅಂಗೈಯಲ್ಲಿ ಹಟ್ಟಲಿಗೆಯನ್ನು ಹಿಡಿದು ಮುಂಗೈಯಲ್ಲಿ ಜೋಳಿಗೆಯನ್ನು ಹಾಕಿ.
ಹೌದ್ರಿ ತಂದೆವರೇ.
ಮಗಳೇ,
ಏನ್ರಿ ತಂದೆವರೇ?
5 ಮನಿ ಭಿಕ್ಷೆ ಬೇಡಿದರೆ ನಿನ್ನ ಪಾಪ ಪರಿಹಾರ ಆಗುವುದು ಮಗಳೇ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ಮಗಳೇ, 5 ಮನಿ ಭಿಕ್ಷೆ ಬೇಡುತ್ತಾ ಈ ಬಂದಂತ ಭಕ್ತರಿಗೆ ಭಂಡಾರವನ್ನು ಕೊಡುತ್ತಾ, ಅವರ ಭಂಡಾರ ಹಚ್ಚುತ್ತಾ ಅವರ ಭವರೋಗವನ್ನು ನಿವಾರಣೆ ಮಾಡಿ.
ಏನ್ರಿ ತಂದೆವರೇ? ಹೌದ್ರಿ ತಂದೆವರೇ. ಹೌದ್ರಿ ತಂದೆವರೇ.
ಯಾರು ಭಂಡಾರನ ನಂಬಿ ನಡೀತಾರೆ ಅವರ ಬಂಗಾರ ಮಾಡಮ್ಮ ಅವರ ಬಾಳೆಯನ್ನು.
ಹೌದ್ರಿ ತಂದೆವರೇ.
ಯಾರು ಭಂಡಾರನ ತ್ರೀಕರಿಸಿ ನಡೀತಾರೆ ಅವರು ಹಾಳಾಗಿ ಹೋಗ್ತಾರೆ ನೋಡಿ ಮಗಳೇ.
ಹೌದ್ರಿ ತಂದೆವರೇ. ಏನ್ರಿ ತಂದೆವರೇ?
ಏನಮ್ಮ?
ನನ್ನ ಪತಿದೇವರ ಶಾಪಕ್ಕೆ ಹಾಗೆ ಅದನ್ನ ಆದ್ರೂ ಮಾಡುತ್ತೇನೆ. ಮುಂಗೈಲಿ ಜೋಳಿಗಿನ ಹಾಕಿ ಹಂಗಲ್ಲಿ ಪರಡಿನ ಹಿಡಿದು 5 ಮನಿ ಜೋಗಾದ್ರೂ ಬೇಡುತ್ತೇನೆ ತಂದೆವರೇ. ನನಗೆ ಹೋಗಿ ಬರ್ಲಕ್ಕೆ ಆಶೀರ್ವಾದ ಮಾಡಿ ತಂದೆವರೇ.
ನಿನಗೆ ಕಲ್ಯಾಣವಾಗಲಮ್ಮ ಮಗಳೇ, ಹೋಗಿ ಬರುವಂತಳಾಗು.